Welcome to Economics Classes. ನನ್ನ ಹೆಸರು Siddesh ಹುಲುಬಾಳೆ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊಳ್ತಾ ಇಂದಿನ ಅರ್ಥಶಾಸ್ತ್ರ ವಿಷಯವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BA 3rd SEM SEPಯಲ್ಲಿ ಬರ್ತಕ್ಕಂಥ, ಅಂದರೆ ಭಾರತದ ಆರ್ಥಿಕತೆಯ ವಿಷಯದಲ್ಲಿ ಬರ್ತಕ್ಕಂಥ ಕೃಷಿ ಮಾರುಕಟ್ಟೆ ದೋಷಗಳು. ಇದು ಬಹಳ ಮಹತ್ವವಾದ ಒಂದು ಕೂಡ ಅಂಶವಾಗೈತಿ. ಇಲ್ಲಿ ಕೃಷಿ ಮಾರುಕಟ್ಟೆ ದೋಷಗಳಲ್ಲಿ ಏನೇನು ಕಂಡು ಬರ್ತಾವ? ಪ್ರಥಮವಾಗಿ ಮಧ್ಯಸ್ಥಿಕೆಗಾರರ ಹಾವಳಿ. ಅಂದ್ರೆ ಭಾರತ ಕೃಷಿ ಮಾರುಕಟ್ಟೆಯಲ್ಲಿ ಮಧ್ಯಸ್ಥಿಕಾರರ ಹಾವಳಿ ಕೂಡ ಮಿತಿಮೀರಿತಿ ಮತ್ತು ಅಧಿಕ ಸಂಖ್ಯೆಯಲ್ಲಿ ಮಧ್ಯಸ್ಥಿಕಾರರು ಕೂಡ ಏನು ಮಾಡ್ತಾ ಇದ್ದಾರೆ ಇಲ್ಲಿ, ಮಧ್ಯಸ್ಥ ಕಾರಣದಿಂದಾಗಿ ಗ್ರಾಹಕರಿಂದ ಬರಬೇಕಾದಂಥ ಬೆಲೆಯ ಸಿಂಹಪಾಲು ಕೂಡ ಮೋಸಗಾರರ ಪಾಲಾಗತೈತಿ ಅಂತ ಹೇಳ್ತಾರೆ. ಅಂದ್ರೆ ರೈತರಿಗೆ ಬರಬೇಕಾದ ಸರಿಯಾದ ಆದಾಯ ಆಗಲಿ ಸರಿಯಾದ ಬೆಲೆ ಆಗಲಿ ಕೂಡ ಸಿಗ್ತಾ ಇಲ್ಲ. ಅದಕ್ಕೆ ಕಾರಣ ಯಾರೀ? ಮಧ್ಯಸ್ಥಿಕೆಗಾರರು. ಅವರಿಂದ ಏನಾಗ್ತಾ ಇದೆ, ರೈತರು ಬೆಳೆದಂಥ ಬೆಳೆಗೆ ಸರಿಯಾದ ಇಲ್ಲಿ ಲಾಭ ಕೂಡ ಸಿಗ್ತಾ ಇಲ್ಲ ಅಂತ ಹೇಳ್ಬೋದು. ಇನ್ನು ಸಾರಿಗೆ ಸೌಲಭ್ಯದ ಅಭಾವ ಎರಡನೇದು. ಅಂದ್ರೆ ಭಾರತದಲ್ಲಿ ರೈತರು ತಾವು ಉತ್ಪಾದಿಸಿದ ಸರಕುಗಳನ್ನ ಮಾರುಕಟ್ಟೆ ಪ್ರದೇಶಕ್ಕೆ ಸಾಗಿಸಲು ಬೇಕಾಗುವ ಉತ್ತಮ ಸಾರಿಗೆ ಸೌಲಭ್ಯಗಳು ಕೂಡ ಇಲ್ಲ. ರಸ್ತೆಗಳು ಕೂಡ ಅಭಿವೃದ್ಧಿಗೊಂಡಿಲ್ಲ ಹಾಗೂ ಸಾರಿಗೆ ವ್ಯವಸ್ಥೆ ಕೂಡ ಸಮರ್ಪಕವಾಗಿಲ್ಲ ಅಂತ ಹೇಳ್ಬೋದು. ಅಂದ್ರೆ ಅಸಮರ್ಪಕವಾಗೈತಿ. ಅಂದ್ರೆ ರೈತರು ತಾವು ಬೆಳೆದಂಥ ಬೆಳೆ ತಾವು ರೈತರು ಬೆಳೆದಂಥ ಒಂದು ಸ್ಥಳದಿಂದ ಮಾರುಕಟ್ಟೆಗೆ ತರಬೇಕಾದ್ರೂ ಕೂಡ ಏನ್ ಬೇಕ್ರಿ, ಸಮರ್ಪಕವಾದ ಸಾರಿಗೆ ಸಂಪರ್ಕ ಬೇಕು. ಅದು ಇಲ್ಲದೆ ಕಾರಣದಿಂದ ಏನಾಗ್ತೈತಿ, ಸರಿಯಾದ ಸಮಯಕ್ಕೆ ಮಾರುಕಟ್ಟೆಗೆ ಏನಾಗ್ತಾ ಇಲ್ಲ, ಅವರ ದವಸ ಧಾನ್ಯಗಳಾಗ್ಲಿ ತಾವು ಬೆಳೆದಂಥ ಧಾನ್ಯಗಳಾಗ್ಲಿ ಬರಾಕ್ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಇಲ್ಲಿ ಎಷ್ಟೋ ರೈತರು ಕೂಡ ಏನಾಗ್ತಾರೆ, ಲಾಭಕ್ಕಿಂತ ನಷ್ಟವನ್ನು ಅನುಭವಿಸಬೇಕಾದಂಥ ಪರಿಸ್ಥಿತಿ ಬಂದದ್ದು. ಅದಕ್ಕೆ ಕಾರಣ ಯಾವ್ದ್ರಿ? ಸಾರಿಗೆ ಸೌಲಭ್ಯಗಳ ಅಭಾವ. ಇನ್ನು ನಂತರ ಉಗ್ರಾಣಗಳ ಅಭಾವ. ಭಾರತದಲ್ಲಿ ರೈತರಿಗೆ ಧಾನ್ಯಗಳನ್ನ ಸಂಗ್ರಹಿಸಲು ವೈಜ್ಞಾನಿಕ ರೀತಿಯ ದಾಸ್ತಾನು ಮಳಿಗೆ ಆಗಲಿ ಉಗ್ರಾಣಗಳಾಗ್ಲಿ ಲಭ್ಯವಿಲ್ಲ. ಇದರಿಂದಾಗಿ ರೈತರು ಸಂಗ್ರಹಿಸಿದ ಧಾನ್ಯಗಳಲ್ಲಿ ನಷ್ಟ ಉಂಟಾಗ್ತಾ ಇದೆ. ಅಂದ್ರೆ ಅವ್ರು ಸರಿಯಾಗಿ ಅವ್ರು ಬೆಳೆದಂಥ ಬೆಳೆಗೆ ದವಸ ಧಾನ್ಯಗಳಿಗೆ ಸರಿಯಾದ ಉಗ್ರಾಣಗಳಾಗ್ಲಿ, ಅಲ್ಲಿ ಇಡಾಕ ಸರಿಯಾದ ಸಂಗ್ರಹಾಲಯಗಳಾಗ್ಲಿ ವೈಜ್ಞಾನಿಕ ರೀತಿಯಲ್ಲಿ ಇಲ್ಲ. ಸರಿಯಾಗಿ ಏನು ಅಲ್ಲಿ ಎಷ್ಟೋ ಇಲಿಗಳಾಗ್ಲಿ ಹೆಗ್ಗಣಗಳಾಗ್ಲಿ, ಆಮೇಲೆ ಸರಿಯಾದ ಕಟ್ಟಡ ಇಲ್ಲ, ಸರಿಯಾದ ಮೇಂಟೆನೆನ್ಸ್ ಇಲ್ಲ. ಹಾಗಾಗಿ ಏನಾಗ್ತಾ ಇದೆ, ತಾವು ಬೆಳೆದಂಥ ಧಾನ್ಯಗಳು ಎಷ್ಟೋ ನಷ್ಟವಾಗ್ತಾ ಹೋಗ್ತಾ ಇದ್ದಾವೆ. ಅದರಿಂದ ಅವ್ರಿಗೆ ಸರಿಯಾಗಿ ಬೆಲೆನೂ ಸಿಗ್ತಾ ಇಲ್ಲ ಮತ್ತು ಸರಿಯಾದ ಸಂಗ್ರಹಣಾಲಯಗಳು ಇಲ್ಲದೇ ಇರೋ ಕಾರಣದಿಂದ ಅವರು ಏನೇ ಧಾನ್ಯಗಳಲ್ಲಿ ಸಂಗ್ರಹಿಸಿಟ್ರು ಕೂಡ ನಷ್ಟವನ್ನು ಅನುಭವಿಸಬೇಕಾದಂಥ ಪರಿಸ್ಥಿತಿ ಬಂದದ. ಹಾಗಾಗಿ ಮಾರುಕಟ್ಟೆ ದೋಷಗಳಲ್ಲಿ ಕೂಡ ಇದು ಪ್ರಮುಖ, ಯಾವುದ್ರೆ ಉಗ್ರಾಣಗಳ ಅಭಾವ. ಇನ್ನು ಮಾರುಕಟ್ಟೆ ಮಾಹಿತಿ ಅಭಾವ. ಇಲ್ಲಿ ಮಾರುಕಟ್ಟೆ ಸ್ಥಿತಿಗತಿಗಳಾಗಲಿ, ಬೆಲೆ ಪರಿಸ್ಥಿತಿ ಆಗಲಿ, ಅಂದಾಜು ದಾಸ್ತಾನು ಮಳಿಗೆಗಳಾಗಲಿ, ಬೇಡಿಕೆಯಲ್ಲಿ ಬದಲಾವಣೆ ಮುಂತಾದ ಮಾರುಕಟ್ಟೆ ಮಾಹಿತಿಗಳು ಭಾರತದ ಕೃಷಿ ಮಾರುಕಟ್ಟೆಯಲ್ಲಿ ಲಭ್ಯವಿಲ್ಲ. ಇದರಿಂದಾಗಿ ರೈತರು ವ್ಯಾಪಾರಿ ಹೇಳಿದ ಬೆಲೆಯಲ್ಲೇ ಮಾರಬೇಕಾಗ್ತಾ ಇದೆ. ಅಂದ್ರೆ ಮಾರುಕಟ್ಟೆಗಳ ಬಗ್ಗೆ ಕೂಡ ರೈತರಿಗೆ ಸರಿಯಾದ ಮಾಹಿತಿ ಇಲ್ಲ. ಎಷ್ಟೋ ರೈತರು ಕೂಡ ಶಿಕ್ಷಿತರಾಗ್ಯಾರ, ಅನಕ್ಷರಸ್ಥರಾಗ್ಯಾರ. ಹಾಗಿದ್ದಾಗಲೂ ಕೂಡ ಇಲ್ಲಿ ಅನಕ್ಷರಸ್ಥರು ಇರುವುದರಿಂದ ಸರಿಯಾದ ಮಾರುಕಟ್ಟೆ ಅಂದ್ರೆ ಎಲ್ಲಿ ಮಾರಾಟ ಮಾಡಬೇಕು, ಎಷ್ಟು ಬೆಲೆಗೆ ಮಾರಾಟ ಮಾಡಬೇಕು, ಅದನ್ನು ಯಾವ ರೀತಿ ಮಾರಾಟ ಮಾಡಬೇಕು, ಎಷ್ಟು ತೂಕದಲ್ಲಿ ಮಾರಾಟ ಕಂಡು ಬರ್ತದ, ಅಲ್ಲಿ ಏನೇನು ಬದಲಾವಣೆಗಳದಾವ ಅನ್ನೋದು ಕೂಡ ಮಾರುಕಟ್ಟೆ ಮಾಹಿತಿ ಕೂಡ ಅಭಾವ ಬಹಳ ಕಂಡು ಬರ್ತಾ ಇದೆ.
ರೈತರಿಗೆ ಸರಿಯಾದ ಮಾಹಿತಿ ಕೂಡ ಸಿಗ್ತಾ ಇಲ್ಲ. ಹಾಗಾಗಿ ವ್ಯಾಪಾರಸ್ಥರು ತಮಗೆ ಬೇಕಾದಂಥ ಬೆಲೆಯಲ್ಲಿ ಅವರಿಂದ ಏನು ಮಾಡ್ತಾ ಇದ್ದಾರೆ, ಸರಕು ಸೇವೆಗಳನ್ನು ಕೊಂಡ್ಕೊಳ್ತಾ ಇದ್ದಾರೆ. ಅಂದ್ರೆ ದವಸ ಧಾನ್ಯಗಳನ್ನು, ಅವರು ಬೆಳೆದಂಥ ಬೆಳೆಗಳನ್ನು ತಮಗೆ ಬೇಕಾದಂಥ ಬೆಲೆಯಲ್ಲಿ ಏನು ಮಾಡ್ತಾ ಇದ್ದಾರೆ, ತೆಗೆದುಕೊಳ್ತಾ ಇದ್ದಾರೆ. ಇದರಿಂದ ರೈತರಿಗೆ ಬಹಳ ನಷ್ಟವಾಗ್ತಾ ಇದೆ ಮತ್ತು ಮಾರುಕಟ್ಟೆ ಮಾಹಿತಿ ಬಗ್ಗೆ ಅಭಾವ ಕೂಡ ಅವರಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಇದು ಕೂಡ ಒಂದು ದೋಷ. ಇನ್ನು ಸಾಲ ಸೌಲಭ್ಯಗಳ ಅಭಾವ. ಅಂದ್ರೆ ಭಾರತೀಯ ರೈತರು ಬಡವರು, ಅವರಿಗೆ ಸಾಕಷ್ಟು ಸಾಲ ಸೌಲಭ್ಯಗಳು ಕೂಡ ಲಭ್ಯವಿಲ್ಲ. ಆದ್ದರಿಂದ ರೈತರು ತಮ್ಮ ಕೃಷಿ ಉತ್ಪನ್ನಗಳ ಮಾರುವಾಗ ಏನು ಮಾಡ್ತಾರೆ, ಉತ್ತಮ ಬೆಲೆಗಳಲ್ಲಿ ಮಾರುವಷ್ಟು ಶಕ್ತರಾಗಿಲ್ಲ. ಅವರು ಹೆಚ್ಚಾಗಿ ಅಸಹಾಯಕ ಪರಿಸ್ಥಿತಿಯಲ್ಲಿ ಸರಕುಗಳನ್ನು ಮಾರಬೇಕಾಗೈತಿ. ಯಾಕಂದ್ರೆ ರೈತರು ಸಾಲದಲ್ಲಿ ಹುಟ್ಟಿ, ಸಾಲದಲ್ಲಿ ಬೆಳೆದು, ಸಾಲದಲ್ಲಿ ಸಾಯುವಂಥ ಪರಿಸ್ಥಿತಿ ಬಂದದ. ಯಾಕಂದ್ರೆ ಅವರಿಗೆ ರೈತರು ಸಾಲ ಮಾಡಿಬಿಟ್ಟಿರ್ತಾರೆ ಆಲ್ರೆಡಿ. ಆಲ್ರೆಡಿ ಸಾಲ ಮಾಡಿದಾಗ ಏನು ಮಾಡ್ತಾರೆ, ಕೇವಲ ಅವರು ತಮ್ಮ ಉತ್ಪಾದನೆ ಮಾಡಿದಂಥ ಒಂದು ದವಸ ಧಾನ್ಯಗಳ ರಾಶಿ ಮಾಡುವ ಟೈಮ್ಗೆ ಏನು ಮಾಡ್ತಾರೆ, ರಾಶಿ ಮಾಡ್ತಾರೆ. ಅದನ್ನು ಯಾವ ಸಮಯದಲ್ಲಿ ಮಾರಾಟ ಮಾಡಬೇಕು ಅನ್ನೋದು ಗೊತ್ತಾಗಲ್ದಕ್ಕೆ ಏನು ಮಾಡ್ತಾರೆ, ಸಾಲದ ಪ್ರಮಾಣ ಹೆಚ್ಚಿತ್ತಂದ್ರೆ ಬಂದಂಥ ಬೆಲೆಗೆ ಮಾರಾಟ ಮಾಡಿಬಿಡ್ತಾರೆ. ಮಾರಾಟ ಮಾಡೋದ್ರಿಂದ ಲಾಭಕ್ಕಿಂತ ನಷ್ಟ ಹೆಚ್ಚಾಗ್ತಾ ಇದೆ. ಹಾಗಾಗಿ ಅವ್ರಿಗೆ ಸರಿಯಾದ ಸಾಲ ಸೌಲಭ್ಯ ಕೂಡ ಸರ್ಕಾರ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು. ಇದು ಕೂಡ ಒಂದು ಕಾರಣ. ಇನ್ನು ಮೋಸದ ವ್ಯಾಪಾರ. ಮಾರುಕಟ್ಟೆಯಲ್ಲಿ ಅನೇಕ ಮಧ್ಯವರ್ತಿಗಳಾಗಲಿ ಮತ್ತು ವ್ಯಾಪಾರಸ್ಥರಾಗಲಿ ತೂಕದಲ್ಲಿ ಮೋಸ, ಬೆಲೆಗಳಲ್ಲಿ ಮೋಸ, ಚಂದಾ ವಸೂಲಿ, ಸ್ಯಾಂಪಲ್ ರೂಪದಲ್ಲಿ ಹೆಚ್ಚಿನ ಪ್ರಮಾಣ ಸರಕುಗಳನ್ನು ತೆಗೆದುಕೊಳ್ಳೋದು ಮುಂತಾದ ರೀತಿಯ ಮೋಸ ಮಾಡ್ತಾ ಇದ್ದಾರೆ. ಅಂದ್ರೆ ನಾವು ರೈತರದೀವಿ, ಏನೋ ಒಂದು ಮಾರ್ಕೆಟ್ಗೆ ಹೋಗಿ ಮಾರಾಟ ಮಾಡ್ತಾ ಇದೀವಿ ಅಂದ್ರೆ ಪ್ರಥಮವಾಗಿ ಏನು ಮಾಡ್ತಾರೆ, ತೂಕದಲ್ಲಿ ವೇರಿಯೇಷನ್ ಮಾಡ್ತಾರೆ, ಬೆಲೆಗಳಲ್ಲಿ ವೇರಿಯೇಷನ್ ಮಾಡ್ತಾರೆ, ಸ್ಯಾಂಪಲ್ ಅಂತ ತೆಗೆದುಕೊಳ್ತಾರೆ. ತೆಗೆದುಕೊಳ್ಳೋದ್ರಿಂದ ನಮ್ಮ ರೈತರು ಬಹಳ ನಷ್ಟವನ್ನು ಅನುಭವಿಸ್ತಾರೆ. ಹಾಗಾಗಿ ಮೋಸದ ವ್ಯವಹಾರ ಕೂಡ ಆಗ್ತಾ ಇದೆ. ಸರಿಯಾದ ಬೆಲೆ ಸಿಗ್ತಾ ಇಲ್ಲ, ಸರಿಯಾದ ತೂಕ ಸಿಗ್ತಾ ಇಲ್ಲ ಮತ್ತು ಸ್ಯಾಂಪಲ್ ಆಗಿ ಅಧಿಕವಾಗಿ ಸರಕು ಸೇವೆಗಳನ್ನು ತೆಗೆದುಕೊಳ್ತಕ್ಕಂಥದ್ದು, ಇದು ಕೂಡ ಎಲ್ಲ ಪ್ರಮುಖ ದೋಷವಾಗಿ ಕಂಡು ಬರ್ತದ ಅಂತ ಹೇಳ್ಬೋದು. ಇನ್ನು ಅಸಹಾಯಕ ಮಾರಾಟ. ರೈತರು ಹಣಕಾಸಿನ ಅಡಚಣೆ ಮತ್ತು ಋಣಬಾಧೆಯಿಂದ ಏನಾಗ್ತಾ ಇದೆ ರೀ, ಸುಗ್ಗಿಯಾದ ಕೂಡಲೇ ತಮ್ಮ ಉತ್ಪನ್ನಗಳನ್ನು ಕಡಿಮೆ ಬೆಲೆಯಲ್ಲಿ ಮಾರಬೇಕಾದ ಅನಿವಾರ್ಯತೆ ಕೂಡ ಕಂಡು ಬರ್ತಾ ಇದೆ. ಅಂದ್ರೆ ರೈತರು ಏನಾಗ್ತಾ ಇದ್ದಾರೆ ಈಗ, ಹಣಕಾಸಿನ ಅಡಚಣೆಯಲ್ಲಿ ಮತ್ತು ಋಣಬಾಧೆ ಅಂದ್ರೆ ಸಾಲ ಬಾಧೆಯಲ್ಲಿ ಏನಾಗ್ತಾರೆ, ಮುಳುಗಿ ಹೋಗಿದ್ದಾರೆ. ಹಾಗಾಗಿ ತಮಗ ಉತ್ಪನ್ನಗಳನ್ನು ಕಡಿಮೆ ಬೆಲೆಗೆ ಮಾರಾಟ ಮಾಡಿ ಏನ್ ಮಾಡ್ತಾರೆ, ಅನಿವಾರ್ಯತೆಯಿಂದ ಅಲ್ಲಿ ತಾವು ಪಡೆದಂಥ ಸಾಲಕ್ಕೆ ಬಡ್ಡಿ ಕಟ್ಟುವುದಾಗ್ಲಿ, ಹಣವನ್ನು ಕೊಡುವುದಾಗ್ಲಿ ಅಸಹಾಯಕತೆ ಹೆಚ್ಚು ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಇದು ಕೂಡ ಒಂದು ದೋಷ. ಇನ್ನು ಅಧಿಕ ಮಾರುಕಟ್ಟೆ ವೆಚ್ಚ. ಇಲ್ಲಿ ಅನಿಯಂತ್ರಿತ ಮತ್ತು ಕ್ರಮಬದ್ಧವಲ್ಲದ ಮಾರುಕಟ್ಟೆಯಲ್ಲಿ ರೈತರು ತಮ್ಮ ಸರಕುಗಳನ್ನು ಮಾರುವಾಗ ಅನವಶ್ಯಕವಾಗಿ ಅನೇಕ ಅಧಿಕ ಮಾರುಕಟ್ಟೆ ವೆಚ್ಚಗಳನ್ನು ಭರಿಸಬೇಕಾಗ್ತಾ ಇದೆ. ದಲ್ಲಾಳಿಗಳ ಶುಲ್ಕ ಆಗಲಿ, ತೂಕದ ಶುಲ್ಕ ಆಗಲಿ, ವ್ಯಾಪಾರಸ್ಥರಾಗಲಿ, ಕಮಿಷನ್ ಇತ್ಯಾದಿಗಳಾಗಲಿ, ಮತ್ತು ಅಲ್ಲಿ ಕೊಡ್ತಕ್ಕಂಥ ಹಮಾಲರ ಒಂದು ಖರ್ಚಾಗಲಿ, ಗಾಡಿ ಖರ್ಚಾಗಲಿ, ಇವೆಲ್ಲ ಕೂಡ ಅಧಿಕ ಮಾರುಕಟ್ಟೆ ವೆಚ್ಚಗಳ ಕಂಡು ಬರ್ತಾ ಇದೆ. ಇನ್ನು ಸರ್ಕಾರದ ನಿರ್ಲಕ್ಷ್ಯ. ಸರ್ಕಾರ ಕೂಡ ಕೃಷಿ ಮಾರುಕಟ್ಟೆ ವ್ಯವಸ್ಥೆಗೆ ಅಭಿವೃದ್ಧಿ ವಿಷಯದಲ್ಲಿ ನಿರ್ಲಕ್ಷ್ಯ ತಾಳ್ತಾ ಇದೆ. ಇದರಿಂದಾಗಿ ರೈತರು ವಿನಾಕಾರಣ ತೊಂದರೆಗೊಳಗಾಗುವ ಬೇಕಾದಂಥ ಪರಿಸ್ಥಿತಿ ಕೂಡ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಅಂದ್ರೆ ಸರ್ಕಾರದ ನಿರ್ಲಕ್ಷ್ಯ ಕೂಡ ಮಾಡ್ತಾ ಇದೆ. ಇನ್ನು ರೈತರಲ್ಲಿ ಸಂಘಟನೆ ಅಭಾವ. ಭಾರತದಲ್ಲಿ ರೈತರಲ್ಲಿ ಅಸಂಘಟಿತ ವಲಯವಾಗಿರ್ತದ, ರೈತರು ಸಂಘಟಿತರಾಗಿಲ್ಲ. ಇದರಿಂದಾಗಿ ಮಧ್ಯವರ್ತಿಗಳು ಮತ್ತು ವ್ಯಾಪಾರಸ್ಥರುಗಳು ಅವರ ಶೋಷಿಸುವುದು ಮತ್ತು ಸುಲಭ ಸಾಧ್ಯವಾಗ್ತಾ ಇದೆ. ಅಂದ್ರೆ ರೈತರಲ್ಲಿ ಒಗ್ಗಟ್ಟಿಲ್ಲ.
ಅಸಂಘಟಿತರಾಗ್ಯಾರ. ಹಾಗಿದ್ದಾಗಲ್ಲಿ ಲಾಭ ಯಾರಿಗೆ ಆಗ್ತಾ ಇದೆ? ಮಧ್ಯವರ್ತಿಗಳಿಗೆ ಮತ್ತು ವ್ಯಾಪಾರಸ್ಥರಿಗೆ ಏನಾಗ್ತಾ ಇದೆ? ಅಧಿಕ ಲಾಭವನ್ನು ಪಡೆಯಕತ್ತಾರೆ. ಯಾಕಂದ್ರೆ ರೈತ ರೈತರಲ್ಲಿ ಒಗ್ಗಟ್ಟಿಲ್ಲದಾಗ ಮೂರನೇ ವ್ಯಕ್ತಿ ಏನು ಮಾಡ್ತಾ ಇದ್ದಾನೆ ಅಲ್ಲಿ? ಲಾಭವನ್ನು ಪಡಿತಕ್ಕಂಥ ಪರಿಸ್ಥಿತಿ ಈಗ ಕಂಡು ಬರ್ತಾ ಇದೆ ಅಂತ ಹೇಳ್ಬೋದು. ಈ ರೀತಿಯಾಗಿ ಕಂಡು ಬರ್ತಕ್ಕಂಥವೆಲ್ಲ ಏನ್ರಿ? ಕೃಷಿ ಮಾರುಕಟ್ಟೆ ದೋಷಗಳು. ಇದು ಮಹತ್ವದ ಒಂದು ಅಂಶವಾಗೈತಿ ಮತ್ತು ಮಹತ್ವದ ಮಾಹಿತಿ ಆಗೈತಿ. ಈ ರೀತಿ ತಿಳಿಸಿದ ಮಾಹಿತಿ ನಾನು ಸಂಕ್ಷಿಪ್ತ. ಈ ಮಾಹಿತಿ ನಿಮ್ಗೆ ಉಪಯುಕ್ತ ಆಗೈತೆ ಅನ್ಕೋತೀನಿ. ಕೊನೆಯದಾಗಿ ಇನ್ನೊಮ್ಮೆ ಹೇಳ್ತೇನೆಂದ್ರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಇಲ್ಲಿ ನನ್ನ ಹೆಚ್ಚಿನ ವಿಡಿಯೋಗಳಿಗೆ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.